ಸರ್, ಈಗ ವಂದೇ ಭಾರತ್ ಯಾವಾಗಿಂದ ಸ್ಟಾರ್ಟ್ ಬೆಳಗಾವಿ?
ವಂದೇ ಭಾರತ ನಿರ್ಧಾರ ಆಗಿದೆ. ಬೆಳಗಾವಿಯಿಂದ ಬೆಂಗಳೂರುವರೆಗೆ ಹೊಸದಾದಂಥ ವಂದೇ ಭಾರತ ಅಪ್ರೂವಲ್ ಕೊಟ್ಟಿದ್ದಾರೆ ನಮ್ಮ ರೈಲ್ವೆ ಮಿನಿಸ್ಟ್ರು. ಅದು ಯಾವಾಗಲಿಂದ ಚಾಲೂ ಆಗಿದೆ ಅಂದರೆ ಒಂದು 7-8 ಕಡೆ ಈಗಾಗಲೇ ಹೊಸದಾಗಿ ಚಾಲೂ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದಾರೆ ಇಡೀ ದೇಶದಲ್ಲಿ. ಅದಕ್ಕೆ ಯಾವಾಗಲೂ ಅದೊಂದು ಪದ್ಧತಿ, ನರೇಂದ್ರ ಮೋದಿಜಿ ಪ್ರೈಮ್ ಮಿನಿಸ್ಟ್ರೇ ಅದಕ್ಕೊಂದು ಚಾಲನೆ ಕೊಡ್ತಾರೆ. ಹೀಗಾಗಿ ಅದೊಂದು ಡೇಟ್ ಸಿಕ್ತಂದರೆ ಆವಾಗ ಬೆಳಗಾವಿ ಮತ್ತು ಬೆಂಗಳೂರದ್ದು ವಂದೇ ಭಾರತ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಮಾಹಿತಿ ಅಶ್ವಿನಿ ವೈಷ್ಣವ್ ಏನೋ ಮಾಹಿತಿ ಕೇಳಿದ್ದಾರೆ ಅದಕ್ಕೆ.
ಅಲ್ಲ, ಈಗ ಅದಕ್ಕೆ ಟೈಮಿಂಗು ಫಿಕ್ಸ್ ಆಗಿದೆ ಹೆಚ್ಚು ಕಡಿಮೆ. ನಾನೇ ಒಂದು ಟೈಮಿಂಗ್ ಕೊಟ್ಟಿದ್ದೆ, ಬೆಳಗ್ಗೆ ಇಲ್ಲಿ ಸ್ಟಾರ್ಟ್ ಮಾಡಿ ರಾತ್ರಿ ಮತ್ತೆ ಇಲ್ಲಿ ಬರುವಂಗೆ. ಹೀಗಾಗಿ ಅದರ ಪ್ರಪೋಸಲು ಒಪ್ಕೊಂಡಿದ್ದಾರೆ. ಅದು ಇಲ್ಲೆಲ್ಲ GM ಕೂಡ ನಾನು ಮೀಟಿಂಗ್ ಮಾಡಿದ್ದೆ, GM ಅವರು ಇದಕ್ಕೂ ಒಪ್ಕೊಂಡಿದ್ದಾರೆ, ನಾವೆಲ್ಲ ರೆಡಿ ಮಾಡ್ತೀವಿ ಅಂಥೇಳಿ. ಹೀಗಾಗಿ ಈ ಟೈಮಿಂಗು ಮತ್ತೊಂದು ಅಲ್ಲಿ ಆ ರೂಟ್ನಲ್ಲಿ ಹೋಗಿ ಬರೋದಕ್ಕೆ ಯಾವುದೂ ಸಮಸ್ಯೆ ಇಲ್ಲ. ಓನ್ಲಿ ಮುಹೂರ್ತ ಫಿಕ್ಸ್ ಮಾಡಬೇಕಾಗಿದೆ ಅಷ್ಟೇ. ಅದು ನರೇಂದ್ರ ಮೋದಿಯವರು ಡೇಟ್ ಯಾವಾಗ ಕೊಡ್ತಾರೆ ಆವಾಗ ಮುಹೂರ್ತ ಫಿಕ್ಸ್ ಆಗ್ತದೆ, ಇಷ್ಟೇ.
ಸರ್, ರಾಜ್ಯ ಕಾಂಗ್ರೆಸ್ನ ಪತನ ಆಗುತ್ತಾ? ಕಾಂಗ್ರೆಸ್ಸನ್ನ ಕೆಡವಲಿಕ್ಕೆ ಹೋಗ್ತಿದ್ದಾರೆ ಬಿಜೆಪಿ ಅವರು. ಯತ್ನಾಳ್ ಒಂದು ಬಾಂಬ್ ಸಿಡಿಸುತ್ತೆ ಸರ್ ನಿನ್ನೆ.
ನೋಡ್ರಿ, ನನ್ನ ರಾಜಕೀಯ ಅನುಭವದ ಮೇಲೆ ಹೇಳ್ತೀನಿ. ಈಗ ಇನ್ ಫೈಟಿಂಗ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಡುವೆ ಏನೋ ಒಂದು ಅಂಡರ್ಸ್ಟ್ಯಾಂಡ್ ಇದ್ದೇ ಇದೆ. ಹಿಂದೆ ಹೈಕಮಾಂಡದಲ್ಲಿ ನಿರ್ಧಾರಗಳಾಗಿದ್ದಾವೆ. ಹೀಗಾಗಿ ಅವರು ಅಧಿಕಾರ ಬಿಟ್ಟು ಕೊಡಬೇಕು, ಇವರು ಅಧಿಕಾರ ತೆಗೆದುಕೊಳ್ಬೇಕು. DK Shivakumar ಅದು 2.5 ವರ್ಷನೋ 3 ವರ್ಷನೋ ಅದು ಅವ್ರಿಗೆ ಗುರ್ತಿರುವಂಥದ್ದು ವಿಚಾರ, ಅವ್ರು ಹೇಳ್ಬೇಕು ಅದನ್ನು. ಅದೊಂದು ನಿರ್ಧಾರ ಆಗಿದ್ದಂತ ನನಗೆ ಇರುವಂಥ ಮಾಹಿತಿ. ಹೀಗಾಗಿ ಅದು ಆ ಪೀರಿಯಡ್ ಬಂತಂದರೆ ಆಟೋಮೆಟಿಕ್ಕು ಸಿದ್ದರಾಮಯ್ಯ ಇಳಿಸುವಂಥದ್ದು, DK Shivakumar ಮುಖ್ಯಮಂತ್ರಿ ಆಗ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಇವೆಲ್ಲ ನಡೀತದೆ.
ಅಲ್ಲ, ಅದು BJP ಅವ್ರು ಪ್ರಯತ್ನ ಮಾಡ್ತಾ ಇದ್ರ ಅಂತ
ಬಿಜೆಪಿ ಅವರು ಪ್ರಯತ್ನ
ನೋಡ್ರಿ,
ನಿನ್ನೆ,
ಮಾಡ್ತಾ ಇದ್ದಾರೆ.
ಇಲ್ಲಿ BJPಯವರ ಪ್ರಯತ್ನ ನಿಲ್ಲು. ನಮ್ಮ ಕಡೆಯಿಂದ ಯಾವುದೇ ರೀತಿಯಂಥ ಪ್ರಯತ್ನ ಆಗಲಿ ಅಥವಾ ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥದ್ದಾಗಲಿ ನಮ್ಮ ಕಡೆಯಿಂದ ಏನೂ ಯಾವುದೇ ರೀತಿಯಂಥ ರೆಸ್ಪಾನ್ಸ್ ಇಲ್ಲ. ನಾವು ಅದಕ್ಕೇನು ನಮ್ಮ ಕಡೆಯಿಂದ ಆ್ಯಕ್ಟಿವಿಟೀಸ್ ನಡೆದಿಲ್ಲ. ಇದು ಅವರೊಳಗೆ ಇನ್ ಫೈಟಿಂಗ್, ಅದರಿಂದ ಸರ್ಕಾರ ಪತನ ಆಗ್ತದೆ. ಅವರು ಮುಖ್ಯಮಂತ್ರಿನ ಮಾಡ್ಲಿಕ್ಕೆ ಕೊಡೋದಿಲ್ಲ. ಸಿದ್ದರಾಮಯ್ಯನವರು ಇಳಿಸಿದರೆ DK ಮುಖ್ಯಮಂತ್ರಿ ಆಗಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಮಾಡೋಕ್ಕೆ ಕೊಡೋದಿಲ್ಲ. ಮುಂದೆ ಸರ್ಕಾರ ಛಿದ್ರ ಛಿದ್ರ ಆಗ್ತದೆ. ಅದಕ್ಕೆ any time anything can happen.
DKShi CM ಆಗ್ತಾರೆ, ವಿಜೇಂದ್ರ ಉಪಮುಖ್ಯಮಂತ್ರಿ ಆಗ್ತಾರೆ.
ಅದು ಅವ್ರಿಗೆ ಅವ್ರ ಸ್ಟೇಟ್ಮೆಂಟ್, ಅದು ನನಗೇನು ಸಂಬಂಧ ಇಲ್ಲ ಅದು.
ಅಂದ್ರೆ BJP ಜೊತೆ ಮೈತ್ರಿ ಮಾಡ್ಕೊಂಡು ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡ್ರಿ, ಅವ್ರವ್ರು ಎಲ್ಲ ಅವ್ರವ್ರ ಇಂಟರ್ಪ್ರಿಟೇಷನ್. ನಾ ಅದಕ್ಕೆ ನಾ ಕಮಿಟ್ ಮಾಡಲಿ ಅದಕ್ಕೆ. ನಾ ಹೇಳೋದು ಇಷ್ಟೇ, ಇನ್ ಫೈಟಿಂಗ್ ನಡೆದದ, ಪ್ರಾಕ್ಸಿ ವಾರ್ ನಡೆದದ, ಎನಿ ಟೈಮ್ ಕೊಲ್ಯಾಪ್ಸ್ ಆಗ್ಬೋದು ಸರ್ಕಾರ.
ಅಲ್ಲ, ಈಗ ಸಚಿವ ಸ್ಥಾನ ಆಕಾಂಕ್ಷಿಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ.
ಸರ್ಕಾರ.
ಯಾರು ನಾನು ನೀನು ಅನ್ನೋ ಪೈಪೋಟಿ ನಡೆದ.
ನೋಡ್ರಿ, ಅಲ್ಲಿ ಅಂಕಾರ ಇನ್ ಫೈಟಿಂಗ್ ಜೋರಿದೆ. ಎಲ್ಲರೂ ಪ್ರತಿಯೊಬ್ಬ ಶಾಸಕರು ಮಂತ್ರಿ ಆಗ್ಬೇಕಂತ ಮಾಡಿದ್ದಾರೆ, ಪ್ರತಿಯೊಬ್ಬ ಲೀಡರು ಮಂತ್ರಿ ಆಗ್ಬೇಕಂತ ಮಾಡಿದ್ದಾರೆ. ಈಗಾಗಲೇ ಆಲ್ಮೋಸ್ಟ್ ಎಲ್ಲರಿಗೆ ನಿಗಮ ಮಂಡಳಿ ಕೊಟ್ಟು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಬಿಟ್ಟಿದ್ದಾರೆ ಎಲ್ಲರಿಗೆ. ಆಲ್ಮೋಸ್ಟ್ ಒಂದು 80-90 ಮಂದಿ, 136 ಮಂದಿ ಶಾಸಕರು ಅದಾರಲ್ಲ, ಅದ್ರಾಗ 80ರಿಂದ 90 ಮಂದಿ ಶಾಸಕರು ಕ್ಯಾಬಿನೆಟ್ ರ್ಯಾಂಕ್ನಾಗ ಅದಾರ. ಅವರೆಲ್ಲ ಕಾರ್ನಾಗ ಇರ್ತಾರೆ ಎಲ್ಲ.
ಎಸ್ಕಾರ್ಟ್ ತೊಗೊಂಡು. ಹೀಗಾಗಿ ಹಣಕಾಸು ಪರಿಸ್ಥಿತಿಯೂ ಸರಿ ಇಲ್ಲ. ಮತ್ತು ಅವ್ರಿಗೆ TA DA cabinet ರ್ಯಾಂಕದ್ದು ಇದು ರೆವಿನ್ಯೂ ಅದೆಲ್ಲ ಎಷ್ಟು ಕಾಸ್ಟ್ ಆಗ್ತದೆ ಯಾರಿಗೆ ವಿಚಾರ ಮಾಡ ಅನ್ನೋದು. ಮತ್ತು ಅದು ಕೂಡ ಗ್ಯಾರಂಟಿ ಸಮಿತಿ ಅಂತ, ಆ ಗ್ಯಾರಂಟಿ ಹಣನ ಕೊಡೋಕೆ ನಿಮ್ಗೆ ರೊಕ್ಕ ಗತಿ ಇಲ್ಲ. ಇನ್ನು ಗ್ಯಾರಂಟಿ ಸಮಿತಿಗೆ ಅವ್ರು ಮತ್ತು ಪಗಾರ, ಅವ್ರಿಗೆ ಸ್ಯಾಲ್ರಿ, ಅವ್ರಿಗೊಂದು ಆಫೀಸು.
ಸರ್, ಈಗ ಮುಂದೆ ಸರ್, ಮುಂದೆ ಕರ್ನಾಟಕದಲ್ಲಿ ಮಹಾರಾಷ್ಟ್ರ ರಾಜಕಾರಣ ಬರಬಹುದಾ? ಘಟನೆಗಳು ಹಿಂದಿಂದ ಏನಾದರೂ?
ಅಲ್ಲ, ನಾ ಹೇಳಿಲ್ಲ ಎನಿ ಟೈಮ್ ಏನು ಬೇಕಾದ ಆಗ್ಬೋದು. ಬಟ್ ಭಾರತೀಯ ಜನತಾ ಪಾರ್ಟಿಗಿಂದ ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟೀಸ್ ಇಲ್ಲ.
ಅಲ್ಲ, main role Bharatiya Janata Party ತೊಗೋಬೋದು.
ಕರೆಕ್ಟು. ಭಾರತೀಯ ಜನತಾ ಪಾರ್ಟಿ ಈ ಮೂಮೆಂಟಿಗೆ ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟೀಸ್ ಇಲ್ಲ. ಮೋದಿಯವರು, ಅಮಿತ್ ಶಾ ಎಲ್ಲ ಕಾನ್ಸಂಟ್ರೇಷನ್ ಮಾಡಿದ್ದು ಪಾಕಿಸ್ತಾನ ವಿರುದ್ಧ ಏನು ಹೋರಾಟ ಮಾಡಬೇಕು ಅದಕ್ಕೆ ಕಾನ್ಸಂಟ್ರೇಷನ್ ಮಾಡಿದಾರೆ ಹೊರತು ಇವತ್ತು ಇಲ್ಲಿ ರಾಜ್ಯ ಸರ್ಕಾರ ಬೀಳಿಸ್ಬೇಕು ಮತ್ತು ನಮ್ಮ ಸರ್ಕಾರ ಬರಬೇಕು, ಇದು ಯಾವುದೇ ಆ್ಯಕ್ಟಿವಿಟೀಸು ನಮ್ಮಲ್ಲಿ ನಡೀತಾ ಇಲ್ಲ.